ನಮಸ್ಕಾರ ಸ್ನೇಹಿತರೆ, ಒಬ್ಬ ಬಡವನ ಮನೆಗೆ ಸಂಬಂಧಿಕರಲ್ಲೇ ಯಾರೋ ಒಬ್ಬ ಶ್ರೀಮಂತ ನೆಂಟರು ಬರುತ್ತಾರೆ ಎಂದಾಗ ಆ ಮನೆಗಳಲ್ಲಿ ಸಂತೋಷ ಸಂಭ್ರಮ ಮನೆ ಮಾಡಿರುತ್ತದೆ. ಆಗ ಆ ಮನೆಯ ಹೆಣ್ಣು ಮಕ್ಕಳು ತರತರ ಅಡುಗೆ ಮಾಡಿ ಆ ವ್ಯಕ್ತಿಗಳಿಗಾಗಿ ಕಾಯುತ್ತಾ ಇರುತ್ತಾರೆ. ಆದರೆ ಕೆಲ ನೆಂಟರುಗಳು ಹೇಗೆಂದರೆ, ಎಷ್ಟೇ ರುಚಿಯಾಗಿ ತರತರ ಅಡುಗೆ ಮಾಡಿದರೂ ಅದರಲ್ಲಿ ಉಪ್ಪು ಖಾರವನ್ನು ಹುಡುಕುತ್ತಾರೆ. ಅಂತಹ ವ್ಯಕ್ತಿಗಳು ಮಾಡಿರುವ ಅಡುಗೆಯನ್ನು ಅರ್ಧ ತಿಂದು ಬೀದಿಗೆ ಬಿಸಾಕುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಊಟ ಹಾಕಬೇಡಿ. ಆ ವ್ಯಕ್ತಿಗೆ ಊಟ ಹಾಕುವ ಬದಲು ಬೀದಿ ನಾಯಿಗೆ ಹಾಕಿ. ನಾಯಿ ಊಟ ಮಾಡಿದ ಋಣಕ್ಕೆ ನಿಯತ್ತಿನಿಂದ ನಿಮ್ಮ ಮನೆಯ ಬಾಗಿಲನ್ನು ಕಾಯುತ್ತದೆ. ಶ್ರೀಮಂತ ನೆಂಟರುಗಳು ನಿಮ್ಮ ಮನೆಯಲ್ಲಿ ಊಟ ಮಾಡಲು ಇಷ್ಟವಿಲ್ಲದೆ ನಿಮ್ಮ ಮನೆಗೆ ಬರುವಾಗಲೇ ಹೊರಗಡೆ ಹೋಟೆಲ್ನಲ್ಲಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಬಂದಿರುತ್ತಾರೆ. ಏಕೆಂದರೆ ಕೆಲ ನೆಂಟರು ಊಟ ಮಾಡುವುದರಲ್ಲೂ ಶ್ರೀಮಂತಿಕೆಯನ್ನು ನೋಡಿ ಊಟ ಮಾಡುತ್ತಾರೆ. ಏನಾದರೂ ನೀವು ಶ್ರೀಮಂತ ನೆಂಟನನ್ನು ಊಟ ಮಾಡಿ ಎಂದು ಹಿಂಸೆ ಮಾಡಿದರೆ ನಿಮ್ಮ ಬಲವಂತಕ್ಕಾಗಿ ಊಟ ಮಾಡುತ್ತೇನೆ ಎಂದು ಸ್ವಲ್ಪ ಪ್ರಸಾದದಷ್ಟು ಊಟ ತಿಂದು ಬೇಡ ಎನ್ನುತ್ತಾರೆ. ಆದ್ದರಿಂದ ಆ ವ್ಯಕ್ತಿಗಳು ಬಂದಾಗ ಊಟ ಮಾಡುತ್ತಾರೆ ಎಂದು ಗೊತ್ತಾದರೆ ಮಾತ್ರ ಅಡುಗೆ ಮಾಡಿ. ಇಲ್ಲದಿದ್ದರೆ ಅನವಶ್ಯಕವಾಗಿ ಹಣವನ್ನು ಆ ವ್ಯಕ್ತಿಗಳು ಬರುತ್ತಾರೆ ಎಂದು ಅಡುಗೆಗೆಂದು ಖರ್ಚು ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಏನು ಅಡುಗೆ ಮಾಡಿರ್ತೀರೋ ಅದನ್ನೇ ಊಟ ಹಾಕಿ ಕಳುಹಿಸಿ. ಹೊಟ್ಟೆ ಹಸಿದವರು ಏನೇ ಊಟ ಹಾಕಿದರೂ ಮಾಡುತ್ತಾರೆ. ಬಡವರ ಮನೆಯಲ್ಲಿ ಶ್ರೀಮಂತ ವ್ಯಕ್ತಿಗಳು ಊಟದಲ್ಲಿ ರುಚಿ ಹುಡುಕುತ್ತಾರೆ. ಅದೇ ಅವರ ಸರಿಸಮನಾದ ಶ್ರೀಮಂತರ ಮನೆಯಲ್ಲಿ ಊಟ ರುಚಿ ಇಲ್ಲದಿದ್ದರೂ ತುಂಬ ಚೆನ್ನಾಗಿದೆ ಎಂದು ಊಟ ಮಾಡುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ನಾನು ಹೇಳುವುದೇನೆಂದರೆ, ಶ್ರೀಮಂತ ವ್ಯಕ್ತಿಗಳು ನಮ್ಮ ಮನೆಗೆ ಬರುತ್ತಾರೆ ಎಂದು ಸಂತೋಷ ಪಡಬೇಡಿ. ನಿಮ್ಮ ಮನೆಗೆ ಯಾರೇ ಬರಲಿ, ಅಂದರೆ ಭಿಕ್ಷುಕ ಬರಲಿ, ಊಟ ಹಾಕದೆ ಕಳಿಸಬೇಡಿ. ಬಡವ ಎಂದು ಕೀಳಾಗಿ ನೋಡಬೇಡಿ. ಆ ವ್ಯಕ್ತಿಗಳಿಗೂ ಹೊಟ್ಟೆ ಹಸಿದು ನಿಮ್ಮ ಮನೆಯ ಬಾಗಿಲಿಗೆ ಬಂದರೆ ಸಂತೋಷದಿಂದ ನಗು ನಗುತ್ತಾ ಊಟ ಹಾಕಿ. ಅಹಂಕಾರ ಪಡುವ ವ್ಯಕ್ತಿಗಳಿಗೆ ಮಾತ್ರ ಊಟ ಹಾಕಬೇಡಿ.
ಹೊಟ್ಟೆ ಹಸಿದವರಿಗೆ ಊಟ ಹಾಕಿ. ಆ ವ್ಯಕ್ತಿ ನಿಮಗೆ ಹಾರೈಸುವುದೇನೆಂದರೆ ಊಟ ಹಾಕಿದ ಮನೆ ತಣ್ಣಗಿರಲಿ ಎಂದು ಹಾರೈಸಿ ಹೋಗುತ್ತಾರೆ. ಅನ್ನದ ಮುಂದೆ ಬಡವ ಶ್ರೀಮಂತನೆಂದು ಅಹಂಕಾರ ತೋರಬಾರದು. ದೇವರು ಇಂದು ಅನ್ನ ಕೊಟ್ಟಿದ್ದಾನೆ, ಕೊಟ್ಟಿದ್ದನ್ನು ಕಿತ್ಕೊಂಡು ಹೋಗುವ ಪರಿಸ್ಥಿತಿಗೆ ಬರುವಷ್ಟು ಅನ್ನದ ಮುಂದೆ ಯಾರು ಅಹಂಕಾರವನ್ನು ತೋರಬೇಡಿ. ಅಡುಗೆ ಹೇಗೇ ಇರಲಿ ಚೆನ್ನಾಗಿದೆ ಎಂದು ಹೇಳಿ ಊಟ ಮಾಡಬೇಕು. ನಮಗಾಗಿ ಎಷ್ಟು ಪ್ರೀತಿಯಿಂದ ಅಡುಗೆ ಮಾಡಿದ್ದಾರೆ ಎಂದು ಅಡುಗೆ ಮಾಡಿದ ವ್ಯಕ್ತಿಗಳನ್ನು ಹೊಗಳುತ್ತಾ ಊಟ ಮಾಡಿ. ಅಡುಗೆ ಮಾಡಿದವರಿಗೂ ಸಂತೋಷವಾಗುತ್ತದೆ.